ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಅತ್ತೆಗೆ ನಾವು ಪಕ್ಷ ಮಾಡಿದ್ವು. ಅದು ಆಯುಧ ಪೂಜೆ ದಿನವೇ ಮಾಡೋದು ನಾವು. ಎಲ್ಲ ಅಮಾವಾಸ್ಯೆಗೆ ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲ ಅಮಾವಾಸ್ಯೆಗೆ ಮಾಡ್ತಾರೆ. ನಮ್ಮ ಕಡೆ ಮೈಸೂರು ಸೈಡ್ ಆ ಸರಿ ಎಲ್ಲ ಎಲ್ಲ ಪಕ್ಷ ಮಾಡೋದೇ ಆಯುಧ ಪೂಜೆ ದಿನವೇ. ಫುಲ್ ಆ ಸೈಡ್ ಎಲ್ಲ ಅವತ್ತೇ ಮಾಡ್ತಾರೆ. ಹಾಗಾಗಿ ನಾವು ಮಾಡಿದ್ವು. ಎಲ್ಲ ಮಾಡಿಕೊಂಡು ರೆಡಿ ಮಾಡಿ ಎಲ್ಲ ನಮ್ಗೆ ಗೊತ್ತಿರೋ ಅಷ್ಟು ಮಾಡಿದ್ವು. ಎಲ್ಲ ಚೆನ್ನಾಗಿ ಬಂತು, ಪೂಜೆ ಎಲ್ಲ ಮಾಡಿದ್ವು, ಎಲ್ಲ ಚೆನ್ನಾಗಾಯಿತು. ನಮ್ಮತ್ತೆ ಹುಷಾರಿರಲಿಲ್ಲ, ಹಂಗಾಗಿ ತೀರೋದ್ರು. ಪಾಪ ತುಂಬ ಏಜ್ ಏನಾಗಿರಲಿಲ್ಲ, ಬೇಜಾರಾಗುತ್ತೆ. ತುಂಬ ಒಳ್ಳೆಯವರು, ಒಬ್ರಿಗೇನು ಬೈತಿರಲಿಲ್ಲ, ಇದು ಮಾಡ್ತಿರಲಿಲ್ಲ, ತುಂಬ ಒಳ್ಳೆಯವರಾಗಿದ್ದರು. ಅಂಥವ್ರನ್ನೇ ಬೇಗ ಕರ್ಕೊಳ್ಳೋದು ದೇವರು. ಏನಕ್ಕೆ ಅಂತ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲ ಹಂಗೆ ಕೇಳಿರೋದು, ನೋಡಿರೋದು ನಾನು. ನಮ್ಮ ಅತ್ತೆನೂ ಹಂಗೆ ಆಯಿತು, ಬರೀ ತಲೆನೋವು ಅಂದಿದ್ದಷ್ಟೇ, ಅಷ್ಟರಲ್ಲಿ ತೀರೋಗ್ಬಿಟ್ರು. ಆಪ್ರೇಷನ್ ಎಲ್ಲ ಮಾಡಿ ಆದ್ರೂ ಅವರು ಉಳ್ಕೊಳ್ಳಿಲ್ಲ. ಅದು ಬೇಜಾರಾಯಿತು. ತುಂಬ ಒಳ್ಳೆಯವರು, ಒಬ್ರಿಗೊಂದು ಮಾತು ಬೈತಿರಲಿಲ್ಲ, ಅದೇ ಬೇಜಾರಾಯಿತು ನೋಡಿ. ಎಲ್ಲ ನಾವು ಮಾಡಿದ್ದು, ನಮ್ಗೆ ಗೊತ್ತಿರೋ ಅಷ್ಟು ಮಾಡಿದ್ವು. ಎಲ್ಲರಿಗೂ ಒಳ್ಳೇದು ಮಾಡಿ, ಮಕ್ಕಳಿಗೆಲ್ಲ ಆರೋಗ್ಯ ವಿದ್ಯೆ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇಷ್ಟು ಪಕ್ಷ ಮಾಡಿದ್ದು ಡೀಟೇಲು.